ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಸಹನಾ. ನನ್ನ ಮತ್ತೊಂದು ದಿನದ ಡಯಟ್ನ ದಿನಚರಿಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀನು ನೀವು ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಹನ್ ಭಾವಿಸ್ಕೊಳ್ತಾ ಇದ್ದೀನಿ. ಪರ್ವತದಿಂದ ಹರಿಯುವ ನದಿಗೇನು ತಿಳಿದಿದೆ ನನ್ನ ಪಯಣ ಎಲ್ಲಿಗೆಂದು, ಗಿಡದಲ್ಲಿ ಹರಳಿದ ಹೂವಿಗೇನು ತಿಳಿದಿದೆ ತನ್ನ ಸಮರ್ಪಣೆ ಯಾವ ದೇವರ ಪಾದಕ್ಕೆಂದು, ಸ್ವಚ್ಛಂದವಾಗಿ ಬೀಸುವ ಗಾಳಿಗೇನು ತಿಳಿದಿದೆ ತನ್ನ ಚಲನೆ ಯಾವ ದಿಕ್ಕಿಗೆಂದು, ವೈರಾಗ್ಯ, ದ್ವೇಷ, ಅಸೂಯೆ ಏತಕ್ಕೆ ಮನದಲ್ಲಿ ಪ್ರತಿದಿನವೂ ಅಚ್ಚರಿ ಕಾದಿರುವ ಈ ಬದುಕಿಗೇನು ತಿಳಿದಿದೆ ತನ್ನ ಭವಿಷ್ಯ ಎತ್ತ ಸಾಗುವುದೆಂದು. ಎಷ್ಟು ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್ ಈ ಕವನ, ತುಂಬಾ ಸಖತ್ತಾಗಿದೆ. ನಾಳೆ ಭವಿಷ್ಯ ಏನು, ನಾಳೆ ಏನಾಗುತ್ತೆ ಅನ್ನೋದೇ ನಮಗೆ ಗೊತ್ತಿಲ್ಲ, ನಾಳೆ ಎದ್ದೇಳ್ತೀವೋ ಇಲ್ವೋ ಅನ್ನೋದೇ ಗೊತ್ತಿಲ್ಲ. ಅಂಥದ್ರಲ್ಲಿ ಇರೋವಷ್ಟು ಕಾಲ ನಮ್ದು ಏನಿದೆ ಅದನ್ನು ನಾವು ಅನುಭವಿಸ್ಬೇಕು, ಖುಷಿಯಾಗಿರಬೇಕು ಅನ್ನೋದೇ ನನ್ನ ಆಸೆ. ನೀವು ಕೂಡ ಹಾಗೇನೇ ಇರಿ, ನಾಳೆ ಬಗ್ಗೆ ಜಾಸ್ತಿ ಚಿಂತೆನ ಮಾಡೋದಕ್ಕೆ ಹೋಗ್ಬೇಡಿ. ನಾಳೆ ಎಂಬುದು ನಮಗೆ ಗೊತ್ತಿಲ್ಲದಿರೋವಂಥ ಪುಟ, ಅದರಲ್ಲಿ ಏನಿರುತ್ತೆ ಅನ್ನೋದು ನಮಗೆ ಗೊತ್ತಿರಲ್ಲ, ಮುಂದೆ ಏನಾಗುತ್ತೆ ಅನ್ನೋದು ಕೂಡ ನಮಗೆ ಗೊತ್ತಿರಲ್ಲ. ಸೊ ಹೀಗಾಗಿ ನಾವು ನಾಳಿನ ಚಿಂತೆನ ಜಾಸ್ತಿ ಮಾಡೋದಕ್ಕಿಂತ ಇವತ್ತಿಂದಷ್ಟೇ ನಾವು ನೋಡ್ಕೊಳ್ತಾ ಹೋಗೋಣ. ಐದನೇ ದಿನದ ನನ್ನ ಡಯಟ್ನ ಐದನೇ ದಿನ ನಡೀತಾ ಇದೆ. ಹೇಗಾಯಿತು ಏನಾಯಿತು ಅನ್ನೋದನ್ನು ನಿಮ್ಮ ಹತ್ರ ನಾನಿಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಸ್ ಯೂಶ್ವಲ್ ಮಾರ್ನಿಂಗ್ ನಾನು ಸ್ವಲ್ಪ ಬೆಳಕಾದಮೇಲೆ ಸ್ವಲ್ಪ ಹಾಗೇ ಸನ್ರೈಸಸ್ನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಹೇಳಿದ್ನಲ್ಲ ಇಲ್ಲಿ ಟ್ರೈನಿಂಗ್ ನಡೀತಿದೆ ಅಂತ ಹೇಳಿಬಿಟ್ಟು, ಅವರು ಕೂಡ ಜಸ್ಟು ನಾನು ವಾಕ್ ಮುಗಿಸ್ಕೊಂಡು ಆದಮೇಲೆ ಟೆನ್ ಮಿನಿಟ್ಸ್ ಆದಮೇಲೆ ಅವರು ಕೂಡ ಬಂದರು. ನಾನು ಮನೆ ಮೇಲ್ಗಡೆ ಹೋಗಿ ಅದನ್ನು ಏನು ವೀಡಿಯೋನ ಕ್ಯಾಪ್ಚರ್ ಮಾಡ್ತಿದ್ದೆ, ಅದನ್ನು ನಿಮ್ಮ ಹತ್ರ ಶೇರ್ ಮಾಡಬೇಕಂತ ಅನ್ನಿಸ್ತು. ಅದಾದಮೇಲೆ ನಾನು ಮಾಮೂಲಿ ಸಿಕ್ಸ್ ತರ್ಟಿಗೆಲ್ಲ ಎದ್ಬಿಟ್ಟು, ನಾನು ಸಿಕ್ಸ್ ಓ ಕ್ಲಾಕ್ ಎದ್ಬಿಟ್ಟು ಎಲ್ಲ ನನ್ನ ಕೆಲಸನೆಲ್ಲ ಮುಗಿಸ್ಕೊಂಡು ಸಿಕ್ಸ್ ಥರ್ಟಿಯಿಂದ ನಾನು ಎಕ್ಸಸೈಸ್ನ ಮಾಡ್ಕೊಳ್ತೀನಿ. ನನಗೆ ಅಕಸ್ಮಾತ್ ಏನಾದರೂ ಎಕ್ಸಸೈಸ್ ಮಾಡ್ಕೊಳ್ಳೋದಕ್ಕೆ ಏನಾದರೂ ಬೋರ್ ಆಯಿತು ಅಂತ ಹೇಳಿದ್ರೆ ನಾನು ವಾಕ್ ಮಾಡ್ತೀನಿ. ಬಟ್ ಅರ್ಧ ಗಂಟೆ ಅಂತೂ ಎಕ್ಸಸೈಸ್ ಇಲ್ಲಿ ವಾಕಿಂಗ್ ಎರಡಂತೂ ಕಂಪಲ್ಸರಿ ಮಾಡಿಕೊಂಡೇ ಮಾಡ್ಕೊಳ್ತೀನಿ. ಬೋರ್ ಆಯಿತು ಅಂದರೆ ಮಾತ್ರ ನಾನು ಆ ಥರ ಮಾಡ್ಕೊಳ್ಳೋದು. ನಾನು ಕೂಡ ಎಂದಿನಂತೆ ಇವತ್ತು ಒಂದು ಟೆನ್ ಮಿನಿಟ್ಸ್ ಮಾತ್ರ ವಾಕ್ ಏನು ಎಕ್ಸಸೈಸ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದಾದಮೇಲೆ ಇನ್ನು ಮಿಕ್ಕಿದ ಟ್ವೆಂಟಿ ಮಿನಿಟ್ಸಲ್ಲಿ ನಾನು ವಾಕಿಂಗ್ನ ಕಂಪ್ಲೀಟ್ ಮಾಡ್ಕೊಂಡು ಬಂದೆ. ಅದಾದಮೇಲೆ ಮನೆಯದ ಕಸ ಎಲ್ಲ ಹೊಡೆದ್ಬಿಟ್ಟು ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ನಾನು ಕೂಡ ಎಂದಿನಂತೆ ರಂಗೋಲಿನ ಹಾಕ್ಕೊಳ್ತಾ ಇದ್ದೀನಿ. ಕೆಲವ್ರು ಕಮೆಂಟ್ ಮಾಡಿದ್ರಿ ರಂಗೋಲಿ ತುಂಬ ಚೆನ್ನಾಗಿದೆ ಅಂತ. ತುಂಬಾ thanks ನಿಮಗೆ ನನಗೆ ರಿಪ್ಲೈ ಕೊಟ್ಟಿದ್ದಕ್ಕೆ, ಮೀನ್ಸ್ ಕಮೆಂಟ್ ಮಾಡಿದ್ದಕ್ಕೆ ತುಂಬಾ thanks. ಈ ಥರ ಯಾರದೇ ಆಗಲಿ ವೀಡಿಯೋ ನಾವು ಅದಕ್ಕೆ ಅಟ್ಲೀಸ್ಟ್ ಕಮೆಂಟ್ ಮೂಲಕ ಒಂದು ಲೈಕ್ ಕೊಡೋದ್ರ ಮೂಲಕ ಅವರು ಅವ್ರ ವೀಡಿಯೋಸ್ನ ನಾವು ಲೈಕ್ ಮಾಡೋದ್ರ ಮೂಲಕ, ಕಮೆಂಟ್ ಕೊಡೋದ್ರ ಮೂಲಕ ಅವ್ರಿಗೆ ಏನೋ ಒಂಥರ ಇನ್ಸ್ಪೈರ್ ಮಾಡ್ದಂಗೆ ಆಗುತ್ತೆ, ಮೋಟಿವೇಟ್ ಮಾಡ್ದಂಗೆ ಆಗುತ್ತೆ. ಅವ್ರಿಗೂ ಕೂಡ ಆ ಇಲ್ಲ ನನ್ನ ವೀಡಿಯೋಸ್ನ ಕೆಲವ್ರು ನೋಡ್ತಿದ್ದಾರೆ ಅನ್ನೋ ಏನು ಅನ್ನೋದಾದ್ರು ಬರುತ್ತೆ, ಅವ್ರಿಗೂ ಕೂಡ ತುಂಬಾ ಖುಷಿ ಆಗುತ್ತೆ. ನಾನು ಅದನ್ನೇ ಹೇಳೋದು. ನಾನು ಕೆಲವೊಂದು ನೋಡಿದ್ದ ವೀಡಿಯೋಸ್ಗಳಿಗೆಲ್ಲನೂ ಲೈಕ್ಸ್ ಅಂತೂ ಕೊಟ್ಟೇ ಕೊಡ್ತೀನಿ. ಅದಾದಮೇಲೆ ಕಮೆಂಟ್ ನೆಸೆಸಿಟಿ ಇದ್ದರೆ ನಾನು ಕೊಡ್ತೀನಿ. ಎಲ್ಲ ನನಗೆ ತುಂಬಾ ಇಷ್ಟ ಆಯಿತು ಅಂತ ಹೇಳಿದ್ರೆ ಖಂಡಿತ ನಾನು ಕೊಡ್ತೀನಿ. ಹಾಗೆ ನನಗೂ ಕೂಡ ಕಮೆಂಟ್ ಮಾಡಿದ್ದು ರಂಗೋಲಿ ಚೆನ್ನಾಗಿದೆ ಅಂತ ಹೇಳಿ, ನಿಮಗೂ ಕೂಡ thanks, ಓಕೆನಾ. ಅದಾದಮೇಲೆ ರಂಗೋಲಿ ಎಲ್ಲ ಕಂಪ್ಲೀಟ್ ಆದಮೇಲೆ ನಾನು ಕೂಡ ಏನು ಬ್ರಷ್ ಎಲ್ಲ ಮಾಡ್ಕೊಂಡ್ಬಿಟ್ಟು ಇದಾದಮೇಲೆ ಐಸ್ ಏನು ಕೋಲ್ಡ್ ವಾಟರ್ ಫೇಸ್ ವಾಶ್ನ ಮಾಡ್ಕೊಳ್ತಾ ಇದ್ದೀನಿ. ಇದರಿಂದ ನನಗೆ ತುಂಬಾ ರಿಸಲ್ಟ್ ಸಿಕ್ಕಿದೆ. ನಾನು ನಾನು ಸಜೆಸ್ಟ್ ಮಾಡ್ಕೊಳ್ ಮಾಡ್ತಾಯಿದ್ದೀನಿ ಬೇರೆಯವ್ರಿಗೂ ಕೂಡ. ಏನಂತ ಹೇಳಿದರೆ, ಪಿಂಪಲ್ಸ್ ಯಾರಿಗಿದೆ ಅವರಿಗೆ ಸ್ವಲ್ಪ ಕಂಪ್ಲೀಟ್ ಆಗಲ್ಲ, ತಕ್ಕ ಮಟ್ಟಿಗೆ ಕಂಪ್ಲ ಏನು ಸ್ವಲ್ಪ ರೆಡ್ಯೂಸ್ ಆಗುತ್ತೆ ಅಂತ ಹೇಳಿಬಿಟ್ಟು ನನಗೆ ಇದು ರಿಸಲ್ಟ್ ಸಿಗ್ತಾ ಇದೆ. ದಿನೇ ದಿನೇ ನೋಡ್ತಾ ಇರ್ಬೋದು ನೀವು ನನ್ನ ಫೇಸ್ನ. ನಾನು ಕೂಡ ಅದನ್ನು ತೋರಿಸ್ತಾ ಇದ್ದೀನಿ ಹೇಗೆ ಸ್ವಲ್ಪ ಕ ಸ್ವಲ್ಪನೇ ಕಡಿಮೆ ಆಗ್ತಿದೆ ಅಂತ ಹೇಳಿಬಿಟ್ಟು. ನಾನು ಫ್ರೆಶ್ ಅಪ್ ಆಗಿ ಆದಮೇಲೆ ಕೋಲ್ಡ್ ವಾಟರಲ್ಲಿ ಫೇಸ್ ವಾಶ್ ಎಲ್ಲ ಕಂಪ್ಲೀಟ್ ಆದಮೇಲೆ ನಾನು ವೆಯ್ಟನ್ನ ಚೆಕ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಬರ್ತೀನಿ. ನೀವೇ ನೋಡ್ತಿರ್ಬೋದು ನನ್ನ ವೆಯ್ಟ್ ಎಷ್ಟು ಕಮ್ಮಿ ಆಗಿದೆ ಅಂತ ಹೇಳಿಬಿಟ್ಟು. ಇನ್ನೆ ನಿನ್ನೆ ವಿಡಿಯೋ ಯಾರು ನೋಡಿದ್ರಿ ಅವರಿಗೆ ಗೊತ್ತಾಗಿರುತ್ತೆ, sixty eight point seven fifty grams ಇತ್ತೆ. ಇವತ್ತು ಬಂದು sixty eight point six hundred ಇದ್ದೀನಿ, ಅಂದರೆ ಒನ್ ಫಿಫ್ಟಿ ಗ್ರಾಮ್ ಕಡಿಮೆ ಆಗಿದ್ದೀನಿ ಒಂದು ದಿನಕ್ಕೆ. ತುಂಬಾ ಖುಷಿ ಆಗ್ತಿದೆ. ಈ ಥರ ಡೈಲಿ ಚೆಕ್ ಮಾಡ್ಕೊಳ್ಳೋದ್ರಿಂದ ನನಗೆ ಒಂಥರ ಇನ್ಸ್ಪೈರ್ ಆಗ್ತಿದೆ. ಇಲ್ಲ ಅಟ್ಲೀಸ್ಟ್ ಇವತ್ತಾದರೂ ಒನ್ ಫಿಫ್ಟಿ ಗ್ರಾಮ್ ಕಡಿಮೆ ಆಗೋಣ, ಇವತ್ತಾದರೂ ಒಂದು ಹಂಡ್ರೆಡ್ ಗ್ರಾಮ್ ಕಡಿಮೆ ಆಗೋಣ ಅನ್ನುವಷ್ಟು ಏನು ಮೋಟಿವೇಟ್ ನನಗೆ ನಾನೇ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ನನ್ನ ಡಯಟು ಅಂತೂ ಸಖತ್ತಾಗಿದೆ. ನನ್ನ ಡಯಟ್ನಲ್ಲಿ ಯಾವುದೇ ಥರ ಏನು ಸಪ್ರೇಟಾಗಿ ಯಾವುದನ್ನು ಕೂಡ ಮಾಡ್ಕೊಳ್ತಾ ಇಲ್ಲ. ಟಿಫನ್ ಆಗಲಿ ಇನ್ನು ಸಪ್ರೇಟ್ ಡಯಟ್ ಪ್ಲ್ಯಾನಿಂಗ್ ಏನೂ ಮಾಡ್ಕೊಳ್ತಿಲ್ಲ. ಬಟ್ ನಾನು ಏನು ಮಾಡ್ಕೊಂಡಿದ್ದೀನಿ ಅದರಲ್ಲೇ ಎಷ್ಟು ಕ್ವಾಂಟಿಟಿನ ತಗೊಳ್ತಿದ್ದೀನಿ ಅನ್ನೋದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೀವೇ ನೋಡ್ತಿರ್ಬೋದು, ನಾನು ಸಪ್ರೇಟಾಗಿ ಓಟ್ಸ್ ರೆಸಿಪೀಸ್ನೇ ಮಾಡ್ಕೊಂಡಿಲ್ಲ, ಇಲ್ಲ ಜೀರಾ ವಾಟರ್ನೇ ಸಪ್ರೇಟಾಗಿ ತಗೊಳ್ಳೋದು ಆ ಥರ ಏನು ನನಗೆ ಅಂತ ನನ್ನ ಡಯಟಿಗೆ ಅಂತ ಹೇಳ್ಬಿಟ್ಟು ನಾನು ಸಪ್ರೇಟಾಗಿ ಏನೂ ಮಾಡ್ಕೊಂಡಿಲ್ಲ. ಬಟ್ ನಾನು ಡೈಲಿ ಏನು ತಗೊಳ್ತಿದ್ದೀನಿ ಅದರಲ್ಲೇ ಸ್ವಲ್ಪ ರೆಡ್ಯೂಸ್ ಮಾಡ್ಕೊಂಡು ತಗೊಳ್ತಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಎಕ್ಸಸೈಸ್ ಮತ್ತು ವಾಕಿಂಗ್ನ ಇನ್ಕ್ಲೂಡ್ ಮಾಡ್ಕೊಂಡಿದ್ದೀನಿ. ಇಷ್ಟೆಲ್ಲ ಆದಮೇಲೆ ನಾನು ಒಂದು ಗ್ಲಾಸ್ ಮಾರ್ನಿಂಗ್ ಎವ್ರಿ ಡೇ ಇದನ್ನು ಒಂದು ಚೇಂಜಸ್ ಮಾಡ್ಕೊಂಡಿರೋದು. ಎವ್ರಿ ಡೇ ಮಾರ್ನಿಂಗ್ ಸ್ವಲ್ಪ ಉಗುರು ಬೆಚ್ಚಗಿಂತ ಸ್ವಲ್ಪ ಬಿಸಿ ಇರೋ ನೀರಿಗೆ ಆ್ಯಪಲ್ ಸೈಡರ್ ವಿನೆಗರ್ನ ನಾನು ಇನ್ಕ್ಲೂಡ್ ಮಾಡ್ಕೊಂಡಿದ್ದೀನಿ. ನಾನು ಮೂರೇ ಮೂರು ಇನ್ಕ್ಲೂಡ್ನ ಮಾಡ್ಕೊಂಡಿರೋದು ನನ್ನ ಡಯೆಟ್ನಲ್ಲಿ. ಒಂದು ಎಕ್ಸಸೈಸ್, ಇನ್ನೊಂದು ವಾಕಿಂಗು, ಇನ್ನೊಂದು ಆ್ಯಪಲ್ ಸೈಡರ್ ವಿನೆಗರ್ ಅಷ್ಟೇ. ಇನ್ನು ನಾರ್ಮಲಾಗಿ ನಾನು ಏನು ತಿಂಡಿ ಮಾಡ್ಕೊಳ್ತೀನಿ ಅದನ್ನೇ ಸ್ವಲ್ಪ ರೆಡ್ಯೂಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಆ್ಯಪಲ್ ಸೈಡರ್ ವಿನೆಗರ್ನ ತೊಗೊಂಡಿದ್ದಾದಮೇಲೆ ಒಂದು ಗ್ಲಾಸು, ಅದಾದಮೇಲೆ ಹಾಫ್ ಆ್ಯನ್ ಅವರ್ ನಾನು ಏನೂ ತೊಗೊಳೋದಕ್ಕೆ ಹೋಗಲ್ಲ. ಅದಾದಮೇಲೆ ಕಾಫಿನ ಕುಡ್ಕೊಳ್ತೀನಿ, ಅದು ಸ್ವಲ್ಪ ಕುಡ್ಕೊಳ್ತೀನಿ ಅಷ್ಟೇ. ಒಂದು ಮೀಡಿಯಮ್ ಗ್ಲಾಸ್ ಇರುತ್ತಲ್ವ, ಅದರಲ್ಲಿ ಹಾಫ್ ಗ್ಲಾಸ್ನ ನಾನು ತಗೊಳ್ತೀನಿ. ಅದಾದಮೇಲೆ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿಬಿಟ್ಟು ಏನು ನಿನ್ನೆ ಮೊನ್ನೆ ಜಂಬೋಟಿಗೆ ಹೋಗಿದ್ವಲ್ಲ, ಅಲ್ಲಿ ಪಪ್ಪಾಯ ತೊಗೊಂಡು ಬಂದಿದ್ವಿ. ಸೊ ಆ ಫ್ರೂಟ್ಸು ಇತ್ತು ಅಂತ ಹೇಳಿಬಿಟ್ಟು ಇವತ್ತು ಸ್ಮೂದಿನ ಮಾಡ್ಕೊಳ್ತಾ ಇದ್ದೀನಿ, ಪಪ್ಪಾಯ ಬನಾನಾ ಸ್ಮೂದಿ. ಇದಕ್ಕೆ ಒಂದು ಟೂ ಸ್ಪೂ ಟೂ ಪೀಸಸ್ಸಷ್ಟು ಪಪ್ಪಾಯನ ತೊಗೊಂಡು ಎರಡು ಬಾಳೆಹಣ್ಣ ಹಾಕ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಚಿಯಾ ಸೀಡ್ಸು ಮತ್ತು ಟೂ ಟೇಬಲ್ ಸ್ಪೂನಷ್ಟು ಹನಿ ಹಾಕ್ಕೊಂಡಿದ್ದೀನಿ. ಇಷ್ಟೇ, ನಾನು ಬೇರೆ ಏನೂ ಹಾಕ್ಕೊಂಡಿಲ್ಲ. ಇದೇ ನನಗೆ ಹೊಟ್ಟೆ ಫುಲ್ಫಿಲ್ ಅಂತ ಅನಿಸುತ್ತೆ. ಮಧ್ಯ ನನಗೆ ಯಾವುದೇ ರೀತಿ ಕ್ರೇವಿಂಗ್ಸ್ ಆ ಥರ ಏನೂ ಆಗೋದಿಲ್ಲ ಫ್ರೆಂಡ್ಸ್, ಅಷ್ಟು ಫುಲ್ಫಿಲ್ ಆಗಿರುತ್ತೆ. ನಿಮಗೇನಾದರೂ ಹೊಟ್ಟೆ ಹಸುವಾಯಿತು ಅಂತ ಹೇಳಿದ್ರೆ ನೀರನ್ನ ಕುಡೀರಿ, ಜಾಸ್ತಿ ಹೆಚ್ಚಾಗಿ ನೀರನ್ನ ಕುಡೀರಿ. ಹೇಳಿದ್ನಲ್ಲ, ವಾಟರ್ಗೆ ಸ್ವಲ್ಪ ಲೆಮನ್ನ ಮಿಕ್ಸ್ ಮಾಡ್ಕೊಂಡು ಕುಡೀರಿ, ಯಾವುದೇ ಕಾರಣಕ್ಕೂ ಹನಿನ ಮಿಕ್ಸ್ ಮಾಡ್ಕೊಳ್ಬೇಡಿ. ಹೊಟ್ಟೆ ಹಸುವಾಯಿತು ಅಂದರೆ ಫ್ರೂಟ್ಸ್ ಏನಾದರೂ ತಗೊಳ್ಳಿ ಮಧ್ಯ ಮಧ್ಯ. ನಿಮಗೆ ಆ ಥರ ಕಂಟ್ರೋಲ್ ಮಾಡೋದಕ್ಕೆ ಆಗಲ್ಲ ಅನ್ನೋರು ಫ್ರೂಟ್ಸ್ನ ತಗೊಳ್ಳಿ, ಅದನ್ನು ಬಿಟ್ಟು ಬೇರೆ ಏನೂ ತಗೊಳ್ಳೋದಕ್ಕೆ ಹೋಗಬೇಡಿ. ಇಲ್ಲ ಡ್ರೈ ಫ್ರೂಟ್ಸ್ ನೀವು ನೆನೆ ಹಾಕಿದರೆ ಅದನ್ನು ಕೂಡ ಅವಾಗ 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 ತಿನ್ಕೊಳ್ತಾ ಇರ್ಬೋದು. ನಿಮಗೆ ಅಕಸ್ಮಾತ್ ಕ್ರೇವಿಂಗ್ಸು ಬಂತು ಜಾಸ್ತಿನ ಬರುತ್ತೆ ಅಂತ ಹೇಳಿದ್ರೆ ನೀವು ನೈಟೇ ಒಂದಿಷ್ಟು ಡ್ರೈ ಫ್ರೂಟ್ಸು, ಡೇಟ್ಸ್ ಆಗಲಿ, ಇಲ್ಲ ಬಾದಾಮು, ಗೋಡಂಬಿ, ಈ ಥರ ವಾಲ್ನಟ್ಸು, ಈ ಥರದ್ದನ್ನು ಸ್ವಲ್ಪ ನೆನೆ ಹಾಕಿ ಬಿಟ್ಟಿರಿ, ಆಯಿತಾ. ನಿಮಗೆ ಏನಾದರೂ ಕ್ರೇವಿಂಗ್ಸ್ ಜಾಸ್ತಿ ಆಯಿತು ಅಂತ ಹೇಳಿದ್ರೆ ಆಗ ಅದನ್ನು ತಿನ್ಕೊಳ್ತಾ ತಿನ್ಕೊಳ್ತಾ ಸ್ವಲ್ಪ ನೀರು ಕುಡಿಯೋದು, ತಿನ್ನೋದು ನೀರು ಕುಡಿಯೋದು, ತಿನ್ನೋದು ನೀರು ಕುಡಿಯೋದು, ಈ ಥರ ಮಾಡ್ಕೊಳ್ಳಿ. ಕ್ರೇವಿಂಗ್ಸು ಸ್ವಲ್ಪ ಏನಾದರೂ ಕಂಟ್ರೋಲ್ ಆಗುತ್ತೆ, ನಿಮಗೆ ಹಸಿವು ಅನ್ನೋದು ಆಗಲ್ಲ, ಕಂಟ್ರೋಲ್ ಆಗುತ್ತೆ. ಆ ಥರ ಮಾಡ್ಕೊಳ್ಳಿ, ಅದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಕೊಳ್ತೀನಿ. ಇಲ್ಲ ಫ್ರೂಟ್ಸ್ನ ತಗೊಳ್ಳೋದು ಬೆಸ್ಟ್, ಓಕೆನಾ. ಅದಾದಮೇಲೆ ನಾನು ಕೂಡ ಮಾರ್ನಿಂಗು ಪಲ್ಯನ ಮಾಡಿದ್ದೆ. ಪಲ್ಯ ರೊಟ್ಟಿ ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಹಾಕ್ಕೊಂಡಿದ್ದೆ. ಹಾಗಾಗಿ ತರಕಾರಿ ಪಲ್ಯನ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಿನ್ನೆ ವಿಡಿಯೋ ನೋಡಿದವರಿಗೆ ಗೊತ್ತಾಗುತ್ತೆ, ಕಾಳುಗಳನ್ನೂ ಸಹ ನಾನು ಬಿಟ್ಟಿದ್ದೆ. ಅದೇ ಕಾಳುಗಳನ್ನ ಹಾಕಿಬಿಟ್ಟು ತರಕಾರಿನ ಮಿಕ್ಸ್ ಮಾಡಿ ಇವತ್ತು ತರಕಾರಿ ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಹಾಕ್ಕೊಂಡಿದ್ದೆ. ಸೊ ಹಾಗಾಗಿ ಅದನ್ನೇ ಮಾಡ್ಕೊಳ್ತೀನಿ. ಇವಾಗ ಒಂದು ಕುಕ್ಕರ್ಗೆ ಒಗ್ಗರಣೆಗಾಗುವಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಹಾಗೆ ಸ್ವಲ್ಪ ಹಿಂಗು, ಅದಾದಮೇಲೆ ಸೊ ಹೆಚ್ಚಿರುವಂಥ ಏನು ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಹಣ್ಣು, ಹಾಗೆ ಬೀನ್ಸು, ಆಲೂಗಡ್ಡೆ, ಕ್ಯಾರೆಟು ಮತ್ತು ನೆನ್ನೆ ಉಳಿದಿತ್ತಲ್ವ ಅದು ಎಲ್ಲದು ಕಾಳುಗಳನ್ನ ಇದಕ್ಕೆ ಹಾಕಿಬಿಟ್ಟು ಎಲ್ಲ ಮಸಾಲೆ ಎಲ್ಲ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಅರಶಿನ ಪುಡಿ ಹಾಕ್ಕೊಂಡು, ಸಾಂಬಾರು ಪುಡಿ ನೀವು ಬೇಕಂದರೆ ಹಾಕ್ಕೊಳ್ಬೋದು, ನಾನು ಸಾಂಬಾರು ಪುಡಿ ಜಾಸ್ತಿನ ಯೂಸ್ ಮಾಡ್ಕೊಳ್ಳೋದಿಲ್ಲ. ಅಷ್ಟನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಈಗ ಬೇಯೋದಕ್ಕೆ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಅದಾದಮೇಲೆ ಪಕ್ಕದ ಸ್ಟೌವಲ್ಲಿ ರೊಟ್ಟಿಗೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ಥರ ಮಾಡ್ಕೊಳ್ಳಿ, ತುಂಬ ಅಂದರೆ ತುಂಬಾ ಬೇಗ ಆಗೋಗ್ಬಿಡುತ್ತೆ. ಎಷ್ಟು ಒಂದು ಇಬ್ಬರಿಗಾದರೆ ನಾನು ಇಷ್ಟು ತೋರಿಸ್ತಿದ್ದೀನಲ್ವ ಕ್ವಾಂಟಿಟಿ, ಅಷ್ಟಾದರೆ ಸಾಕು. ಒಂದು ಒನ್ ಆ್ಯಂಡ್ ಹಾಫ್ ಗ್ಲಾಸಷ್ಟು ವಾಟರ್ನ ತೊಗೊಂಡಿದ್ದೀನಿ. ಅದಕ್ಕೆ ಒನ್ ಟೂ ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ, ಹಾಫ್ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ ನೀವು. ನಿಮಗೆ ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ಫಸ್ಟ್ ಉಪ್ಪನ್ನ ಹಾಕಿ ಅದು ಕರಗಿ ಆದಮೇಲೆ ಏನು.
ಟೇಸ್ಟ್ನ ನೋಡಿಕೊಂಡು ನೀವು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಬೋದು. ಇದಕ್ಕೆ ಟೂ ಆ್ಯಂಡ್ ಹಾಫ್ ಕಪ್ ಕಪ್ಪಷ್ಟು ನಾನು ರಾ ಏನು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ನಮ್ಮಿಬ್ಬರಿಗೆ ಸಾಕಾಗೋಗುತ್ತೆ. ಟೂ ಕಪ್ ಆದರೆ ಸಾಕಾಗೋಗುತ್ತೆ ಬೌಲು ನನಗೆ. ಬಟ್ ಇರಲಿ ಅಂತ ಹೇಳಿಬಿಟ್ಟು ಅದು ಸುಟ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ನಾನು ಇನ್ನೂ ಸ್ವಲ್ಪ ಜಾಸ್ತಿ ಮಾಡಿಕೊಂಡೆ. ಟೂ ಮೆಂಬರ್ಸಿಗಾದರೆ ಇಷ್ಟು ಸಾಕಾಗುತ್ತೆ ನೋಡಿ. ಇಷ್ಟನ್ನು ಹಾಕಿಬಿಟ್ಟು ಅಲ್ಲೇ ಆ ಸ್ಟವ್ ಮೇಲೇ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅದಾದಮೇಲೆ ಗ್ಯಾಸ್ ಸ್ಟವ್ ಆಫ್ ಮಾಡಿ ಅದು ಸ್ವಲ್ಪ ತಣ್ಣಗಾಗೋಕ್ಕಿಟ್ಟು, ಹಿಟ್ಟು ಬೇಕು ಅಂತ ಅನಿಸಿದ್ರೆ ಅಲ್ಲಿ ಸ್ವಲ್ಪ ಸ್ವಲ್ಪನೇ ಹ್ಯಾಡಪ್ ಮಾಡಿಕೊಂಡು ಕಲಿಸ್ಕೊಳ್ಳಿ. ಯಾರು ಬೇಸಿಕ್ಕಾಗಿ ನನಗೆ ರೊಟ್ಟಿ ಮಾಡೋದಕ್ಕೆ ಬರಲ್ಲಪ್ಪ ಅಂತ ಅನ್ನೋರು ಈ ಥರ ಟ್ರೈ ಮಾಡಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಕೂಡ ಏನು ಚೆನ್ನಾಗಿ ಮಾಡ್ತಾರಲ್ವ ಅವ್ರಿಗಿಂತನೂ ಚೆನ್ನಾಗಿ ಮಾಡ್ತೀರ. ನಾನು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ, ಅಷ್ಟು ಚೆನ್ನಾಗಿ ಮಾಡ್ಕೊಳ್ಬೋದು. ನಾನು ಹಿಟ್ಟೆಲ್ಲ ಮಿದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡೆ. ಅದಾದಮೇಲೆ ಪಲ್ಯ ಏನು ಪಲ್ಯಕ್ಕೆ ಇಟ್ಟಿದ್ನಲ್ವ ಅದು ವಿಷಲ್ ಆಯಿತು. ಮೂರು ವಿಷಲ್ ಆದಮೇಲೆ ಎಲ್ಲ ಕಾಳುಗಳು ಸಹ ಬೆಂದಿದ್ವು. ಹಸಿ ಅಂದರೆ ನೆನಾಕಿದ್ದೆ ಅಲ್ವ, ಹಾಗಾಗಿ ಇದು ಸ್ವಲ್ಪ ಗಟ್ಟಿಗೆ ಬೇಕಾಗಿತ್ತವಲ್ಲ, ಹಾಗಾಗಿ ನಾನೇನು ಮಾಡಿದೆ, ಸ್ವಲ್ಪ ಏನು ಕಡಲೆ ಹಿಟ್ಟನ್ನು ಹಾಕಿಬಿಟ್ಟು ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಲಮ್ಸ್ ಇಲ್ದಂಗೆ ಕರಗಿಸ್ಬಿಟ್ಟು ಅದ್ರ ಒಳಗಡೆ ಹಾಕಿದ್ದೀನಿ. ಅದಾದಮೇಲೆ ಸ್ವಲ್ಪ ಕುದಿಸಿದ್ರೆ ಮುಗ್ದೋಯ್ತು. ಆಗ ಗಟ್ಟಿ ಬರುತ್ತೆ ಪಲ್ಯ, ಮತ್ತು ಟೇಸ್ಟು ಕೂಡ ಚೇಂಜ್ ಆಗುತ್ತೆ ಫ್ರೆಂಡ್ಸ್. ನೀವು ಒಂದ್ಸಲ ಟ್ರೈ ಮಾಡಿ. ಅಕಸ್ಮಾತ್ ಇನ್ನೂ ತೆಳು ಬಂತು ಅಂತ ಹೇಳಿದ್ರೆ ನೀವು ಸ್ವಲ್ಪ ಅಕ್ಕಿ ಹಿಟ್ಟು ಸ್ವಲ್ಪ ಕಡಲೆ ಹಿಟ್ಟು ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ, ರುಚಿ ಮಾತ್ರ ಸಖತ್ತಾಗಿರುತ್ತೆ. ಪಲ್ಯ ಮಾತ್ರ ಸಖತ್ತಾಗಿತ್ತು, ಮಸ್ತಾಗಿತ್ತು. ಬರೀ ಪಲ್ಯನೇ ತಿನ್ನೋಣ ಅಂತ ಅನ್ನಿಸ್ತಿತ್ತು ನನಗಂತೂ, ಅಷ್ಟು ಸಖತ್ತಾಗಿತ್ತು ಫ್ರೆಂಡ್ಸ್, ನಿಜ ಹೇಳ್ತಿದ್ದೀನಿ, ಸುಳ್ಳಲ್ಲ. ಅದಾದಮೇಲೆ ಪಲ್ಯ ಎಲ್ಲ ರೆಡಿ ಆಗೋಯ್ತಲ್ವ, ಇವಾಗ ನಾನು ಕೂಡ ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ನೀವು, ಎಲ್ಲೂ ಏನು ಏನು ಡ್ಯಾಮೇಜ್ ಆಗೋದು ಆ ಥರ ಏನೂ ಆಗ್ತಿಲ್ಲ. ನೀಟಾಗಿ ಏನು ಲಟ್ಟಿಸ್ಕೊಳ್ಬೋದು. ತಟ್ಟೋದಿಕ್ಕಂತೂ ಆಗಲ್ಲ, ಬಟ್ ನೀಟಾಗಿ ಚಪಾತಿ ಥರ ತೆಳುವಾಗಿ ಲಟ್ಟಿಸ್ಕೊಳ್ಬೋದು. ನೀವೇ ನೋಡ್ತಿರ್ಬೋದು ನಾನು ಯಾವ ಥರ ಲಟ್ಟಿಸ್ತಿದ್ದೀನಿ ಅಂತ ಹೇಳ್ಬಿಟ್ಟು. ಸ್ವಲ್ಪನೂ ಹರಿಯಲ್ಲ ಫ್ರೆಂಡ್ಸ್. ಬೇಸಿಕ್ಕಾಗಿ ಫ ನಾನು ಫಸ್ಟ್ ಟೈಮ್ ಮಾಡ್ತಿರೋದು ರೊಟ್ಟಿನ ಅಂತ ಅನ್ನೋರು ಕೂಡ ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಮಾಡ್ಕೊಳ್ಬೋದು. ನೀವೇ ಲಟ್ಟಿಸ್ತಾ ಲಟ್ಟಿಸ್ತಾ ಇನ್ನೂ ತೆಳುಗರಿಯೋಣ ಇನ್ನೂ ತೆಳುಗರಿಯೋಣ ಅಂತ ಅನ್ನೋ ಅಷ್ಟು ಮನಸ್ಸಾಗುತ್ತೆ, ಆ ಥರ ಇರುತ್ತೆ ಹಿಟ್ಟು. ಬಟ್ ನೀಟಾಗಿ ಹದವಾಗಿ ಅದನ್ನು ಹಿಟ್ಟನ್ನ ಕಲಸ್ಕೊಳ್ಬೇಕಷ್ಟೇ. ಅದನ್ನು ನೋಡ್ತಾ ಇರ್ಬೋದು ನಾನು ಎಷ್ಟು ತೆಳುವಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸಿದ್ರೆ ಅದಿನ್ನೂ ಕರುಮ್ ಅನ್ನೋ ಥರ ಬರುತ್ತೆ, ಕಟುವಾಗಿ ಬರುತ್ತೆ. ಅದಿನ್ನೂ ಸಖತ್ತಾಗಿರುತ್ತೆ, ಸುಟ್ಕೊಂಡು ತಿನ್ನೋ ಥರನೇ ಬರುತ್ತೆ, ಅದಿನ್ನೂ ಸಖತ್ತಾಗಿರುತ್ತೆ. ಮೆತ್ತ ಮೆತ್ತಗಿರೋದಕ್ಕಿಂತ ಗಟ್ಟಿ ಗಟ್ಟಿಯಾಗಿದ್ದರೆ ತಿನ್ನೋದಕ್ಕೆ ಸಖತ್ತಾಗಿರುತ್ತೆ ಅದು. ಸೊ ನಾನು ರೊಟ್ಟಿನ ಹಾಕ್ಕೊಂಡ್ಬಿಟ್ಟು ಮಧ್ಯಾಹ್ನಕ್ಕೆ ಅಂತ ಹೇಳಿಬಿಟ್ಟು ಬೆಳಗ್ಗೆ ಸ್ಮೂದಿನ ಮಾಡ್ಕೊಂಡು ಕುಡ್ದಿದ್ದೆ ಅಲ್ವಾ, ಹಾಗಾಗಿ ಮಧ್ಯಾಹ್ನಕ್ಕೆ ಪಲ್ಯ ಮತ್ತು ಒಂದು ರೊಟ್ಟಿ ಇಷ್ಟನ್ನು ತೊಗೊಂಡೆ ನಾನು. ಅದಾದಮೇಲೆ ರಾತ್ರಿಗೂ ಕೂಡ ನಾನು ಬೇರೆ ಏನೂ ತೊಗೊಳೋದಿಕ್ಕೆ ಹೋಗಲಿಲ್ಲ, ಸಲಾಡ್ ಏನೂ. ನನಗೆ ರೊಟ್ಟಿ ತಿನ್ನಬೇಕು ಅಂತಲೇ ಆಸೆ ಇತ್ತು. ಸೊ ಹಾಗಾಗಿ ಮತ್ತೆ ರೊಟ್ಟಿ ಮತ್ತು ಏನು ಕ ಪಲ್ಯನೇ ತೊಗೊಂಡೆ ಫ್ರೆಂಡ್ಸ್.
ಅದ್ರ ಜೊತೆಗೆ ಸಲಾಡ್ ಅಂತ ಹೇಳಿಬಿಟ್ಟು ನಾನು ಕ್ಯಾರೆಟ್ನ ತೊಗೊಂಡಿದ್ದೆ, ಮತ್ತು ಟೊಮೊಟೊ ಹಣ್ಣನ್ನು ಒಂದು ಟೊಮೊಟೊನ ತಗೊಂಡಿದ್ದೆ. ಟೊಮೊಟೊ ಎಲ್ಲ ಹಾಗೆ ತಿನ್ನೋದಕ್ಕೆ ಆಗಲ್ಲ ನನಗೆ, ಶೀತ ಆಗುತ್ತೆ. ಸೊ ಹಾಗಾಗಿ ನಾನೇನು ಮಾಡ್ತೀನಿ, ಸ್ವಲ್ಪ ಸಾಲ್ಟನ್ನ ಅದಕ್ಕೆ ಸೇರಿಸ್ಕೊಂಡ್ಬಿಟ್ಟು ತಿನ್ಕೊಳ್ತೀನಿ. ನೋಡಿ, ನಾನು ಸಪ್ರೇಟಾಗಿ ನನ್ನ ಡಯಟಿಗೆ ಅಂತ ಏನೂ ಮಾಡ್ಕೊಂಡಿಲ್ಲ, ಬಟ್ ಮಾಡಿರೋದ್ರಲ್ಲೇ ನಾನು ಕ್ವಾಂಟಿಟಿನ ಕಮ್ಮಿ ಮಾಡ್ಕೊಳ್ತಿದ್ದೀನಿ. ಅದನ್ನು ತಗೊಳೋ ವೇನ ಚೇಂಜ್ ಮಾಡಿದ್ದೀನಿ ಅಷ್ಟೇ. ಇಷ್ಟೇ. ನಿಮಗೆ ಹೆಂಗೆ ಅನಿಸುತ್ತೆ ಅದೇ ಥರ ನಿಮ್ಮ ಬಾಡಿಗೆ ಗೊತ್ತಾಗುತ್ತಲ್ವ, ನಿಮ್ಮ ಬಾಡಿಗೆ ಯಾವ ಥರ ಡಯಟ್ ಅಡ್ಜಸ್ಟ್ ಆಗಿದೆ ಅನ್ನೋದು ನಿಮಗೆ ಗೊತ್ತಾಗುತ್ತಲ್ವ. ಸೊ ಆ ಥರ ನೀವು ಪ್ಲ್ಯಾನ್ ಮಾಡಿಕೊಂಡ್ರೆ ಆಯಿತು. ಬಟ್ ಏನು ವೆಯ್ಟ್ ಲಾಸ್ ರೆಸಿಪಿನಲ್ಲೇ ನಾವು ಮಾಡ್ಕೊಳ್ತೀವಿ ಅಂತಂದರೆ ಆಗಲ್ಲ, ಏಕೆಂದರೆ ಅದಕ್ಕೆ ತುಂಬಾ ಇಂಗ್ರೀಡಿಯೆಂಟ್ಸ್ಗಳು ಬೇಕು, ಅದನ್ನು ನಾವು ತರೋದಕ್ಕಾಗಲ್ಲ, ಸ್ಟಾಕ್ ಇಟ್ಕೊಳ್ಳೋದಕ್ಕಾಗಲ್ಲ. ಈ ಥರ ಏನು ಪ್ರಾಬ್ಲಮ್ಸ್ ಇರೋವಾಗ ಆ ಥರ ಎಲ್ಲ ಮಾಡ್ದೇ ಇರೋದ್ರಲ್ಲೇ ಸ್ವಲ್ಪ ಕ್ವಾಂಟಿಟಿನ ಕಮ್ಮಿ ಮಾಡಿಕೊಂಡು ನೀರನ್ನ ಜಾಸ್ತಿ ಕುಡ್ಕೊಂಡು ಸ್ವಲ್ಪ ಎಕ್ಸಸೈಸು ವಾಕು ಮಾಡೋದ್ರಿಂದ ಏನು ನಮ್ಮ ಡಯೆಟ್ ಸ್ವಲ್ಪ ಸ್ವಲ್ಪನೇ ಅಂದರೆ ಗ್ರಾಮ್ಸ್ಗಳಲ್ಲಿ ಕಮ್ಮಿ ಆಗ್ತಾ ಹೋಗುತ್ತೆ. ದಯವಿಟ್ಟು ಡಯೆಟ್ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ಎಲ್ಲದನ್ನು ತಿನ್ನೋದನ್ನು ಬಿಡೋದಕ್ಕೆ ಹೋಗಬೇಡಿ. ಆಮೇಲೆ ನಾವು ಡಯೆಟ್ ಮಾಡ್ತೀವಿ ಅಂತ ಅಂದರೆ ನಮಗೆ ನಮಗೆ ಸಪೋರ್ಟಾಗಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೂಡ ಇರಬೇಕಾಗುತ್ತೆ. ಏಕೆ ಅಂತ ಹೇಳಿದ್ರೆ ಈಗ ಅವ್ರು ಏನಾದರೂ ತಿಂತಿದ್ದಾರೆ ಅಂತ ಹೇಳಿಬಿಟ್ರೆ ನಮಗೂ ತಿನ್ನಬೇಕು ಅಂತ ಅನಿಸುತ್ತೆ, ಹೌದಲ್ವ? ಈ ಥರನೂ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಫ್ಯಾಮಿಲಿ ಮೆಂಬರ್ಸ್ ಕೂಡ ಇಂಪಾರ್ಟೆಂಟು. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸ್ವಲ್ಪನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ. Thank you.